ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಇದೆ ಅದು. ಸರ್ಕಲ್ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ರು, ಸ್ಲಮ್ ಬೋರ್ಡ್ ಅವ್ರಿಗೆ ನಾನು ಹೇಳಿದ್ದೀನಿ, ಇವರು ಸ್ಲಮ್ ಬೋರ್ಡ್ ಅವ್ರ ಪರ್ಮಿಷನ್ ತಗೊಂಡು ಇವ್ರು ಮಾಡ್ಕೊಳ್ಳೋಕೆ ಅವಕಾಶ ಇದೆ. ಪರ್ಮಿಷನ್ ಇಲ್ದಿರ ಮಾಡ್ತಿರೋದಕ್ಕೋಸ್ಕರ ಅದು ಸ್ಟಾಪ್ ಆಗಿದೆ.
ಅದು ಮೊದಲಿಂದ ಇತ್ತಲ್ಲ ಸರ್,
ಮೊದ್ಲಿಂದ ಯಾವ್ದು ಇರ್ಲಿಲ್ಲ.
ಮೊದಲಿಂದ ಮೊದಲಿಂದ ಇದೆ ಸರ್.
ಇಲ್ಲ ಇಲ್ಲ, ಹಂಗೇನೆ ಇದ್ರೆ ಪೊಲೀಸರು ಅವ್ರು ತೋರಿಸಿ, ಪೊಲೀಸರು ತೋರಿಸಿ
ಅಲ್ಲ, ಇವತ್ತೇನು ಹೊಸದಾಗಿ ಏನಿದೆಯಲ್ಲ ಅದು ಯಾರು?
ಅದು ಆ ಕಾಲದಿಂದ ಇದೆ
ಪರ್ಮಿಷನ್ ತಗೊಳ್ಳಿ.
ಅಲ್ಲ
ಏನು?
ನೀವು ನೋಡಿಪ್ಪ, ನನಗೂ ಫೋಟೋ ಒಂದ್ ನಿಮಿಷ ಕೇಳ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿಪ್ಪ, ಒಂದ್ ನಿಮಿಷ ಕೇಳಿ.
ಸರ್, ಮೂವತ್ ನಲವತ್ತು ವರ್ಷಗಳಿಂದ ಇರೋದು, ಇವತ್ತೇನು ಹೊಸದಾಗಿ ಬಂದಿಲ್ಲ ಅದು.
ನೀವೇನ್ ಮಾಡ್ತೀರೋ ಪರ್ಮಿಷನ್ ತಗೊಂಡ್ ಮಾಡ್ಕೊಳ್ಳಿ, ನಮ್ದೇನ್ ಅಭ್ಯಂತರ ಇಲ್ಲ.
ಹೇಳಿ ತಗೊಂಡಿದೀವಿ
ಮೋರ್ ಓವರ್ ನಮಗ್ ಸಿ ಎಂ ಸಿ ಬರಲ್ಲ ಅದು, ಅರ್ಥ ಆಯ್ತಾ? ಸ್ಲಮ್ ಬೋರ್ಡ್ ಅವ್ರ ಹತ್ರ ನೀವು ಪರ್ಮಿಷನ್ ತಗೊಂಡ್ ಮಾಡ್ಕೊಳ್ಳಿ.
ಅಲ್ಲ ಸರ್, ಸ್ಲಮ್ ಬೋರ್ಡ್ ಆಗೋಕ್ಕಿಂತ ಮೊದಲಿಂದಾನೇ ಅಲ್ಲಿಂದಾನೇ ಬಂದಿರೋದು.
ಸರ್, ಅದು ಆಲ್ರೆಡಿ ಇದೆ, ಅದನ್ನ ಮತ್ತೆ
ಈಗ ಸ್ಲಮ್ ಬೋರ್ಡ್ ಅನ್ನೋದು
ಹೊಸ ಕನ್ಸ್ಟ್ರಕ್ಷನ್ ನನಗೆ ಸರ್ಕಲ್ ಇನ್ಸ್ಪೆಕ್ಟರ್ ಕಳಿಸ್ಕೊಟ್ಟಿದಾರಪ್ಪ, Photos ಇದೆ ನನ್ನ ಹತ್ರ.
ಹ್ಮ್
ಸರ್ಕಲ್ ಇನ್ಸ್ಪೆಕ್ಟರ್ ಕಳಿಸ್ಕೊ, ಹೊಸದಾಗಿ ನೀವು ಕಟ್ಟಿರೋದು ಅದು. ಈಗ ಮೊದಲು ಮೊದಲೇ ಇದ್ರೆ
ಯಾವ್ದು
ಹಾ,
ಯಾರು ನಿಮ್ಮನ್ನ ಮಾತು,
ಸರ್?
ಹೊಸದಲ್ಲ ಸರ್ ಅದು,
ಮೊದಲಿಂದಾನೇ ಇದೆ
ಒಬ್ಬೊಬ್ರು ಮಾತಾಡಿ,
ಅದು
ಸರ್.
ಒಬ್ಬೊಬ್ರು ಮಾತಾಡಿ, ಒಬ್ಬೊಬ್ರು ಮಾತಾಡಿ.
ಅದು ಮೂವತ್ತು ನಲವತ್ತು ವರ್ಷದಿಂದ ಹಂಗೆ ಐತೆ ಬೋರ್ಡ್ ಅದು. ಈಗ
ಒಂದ್ ನಿಮಿಷ ಇರಿ ಮೇಡಮ್, ನಾನು ಕ್ಲಾರಿಟಿ ಕೊಡ್ತೀನಿ, ಸುಮ್ಮನೆ.
ನಾನ್ ಬರ್ತೇನೆ.
ಈಗ ನಿಮ್ ಸಿ ಎಂ ಸಿ ಬರಲ್ವಲ್ಲ, ಮತ್ತೆ ಸ್ಲಮ್ ಬೋರ್ಡ್ ಅವ್ರು ಬಂದು ನಿಲ್ಸ್ಬೇಕಾಯ್ತು, ನೀವ್ ಯಾಕೆ ಬಂದು ನಿಲ್ಸ್ತಾ ಇದ್ದೀರಾ?
ಪಬ್ಲಿಕ್ ಪಿಟಿಷನ್ ನಂಗೆ ಬಂದಿದ್ದಪ್ಪ, ನನಗೆ ಬಂದಿದ್ದು.
ಯಾರಿಗೆ? ಮತ್ತೆ ನಾವು ನಾವು ಹಲವಾರು ವರ್ಷಗಳಿಂದ ಇಟ್ಕೊಂಡ್ರವ್ರಿಗೆ ನಮ್ಗೆ ಯಾಕೆ ಅಪೋಸ್ ಮಾಡ್ತಾ ಇದ್ದೀರಾ?
ಹಾ
ಏನ್ ನಮ್ ನಮ್ ಸಮುದಾಯಗಳಿಗೆ ತಂದಿಡ್ತಾ ಇದ್ದೀರಾ?
ಸರ್, ದೇವಸ್ಥಾನ ಕಟ್ಟಿದಾರೆ
ನೋಡಪ್ಪ, ಬೇರೆ ಮಾತಲ್ಲಿ ಮಾತಾಡ್ಬೇಡಿ,
ಮತ್ತೆ
ಆ ಥರ ಮಾತಾಡ್ಬಾರ್ದು.
ಹಂಗೆಲ್ಲ ಮಾತಾಡ್ಬಾರ್ದು,
ಸರ್.
ಮತ್ತೆ ಇನ್ಯಾವ ತರ ಸರ್ ನಿಲ್ಸ್ತೀರಾ
ಇನ್ನೊಂದು ಅದೇ
ಹಂಗೆಲ್ಲ ಮಾತಾಡ್ಬಾರ್ದು.
ನೀವು?
ದೇವಸ್ಥಾನ
ಸಮುದಾಯ ಯಾಕೆ?
ಮತ್ತೆ
ಒಂದ್ ನಿಮಿಷ ಇರಿಯಪ್ಪ.
ದೇವಸ್ಥಾನಕ್ಕೆ ಪರ್ಮಿಷನ್ ತಗೊಂಡಿಲ್ಲ
ಅಂಬೇಡ್ಕರ್ ಎಲ್ಲರ ಸೊತ್ತು, ಸಮುದಾಯ ಅಂತ ಅನ್ಬೇಡಿ ನೀವು, ಹಂಗೆಲ್ಲ ಮಾತಾಡ್ಬೇಡಿ.
ಮತ್ತೆ ಯಾಕೆ ನಿಲ್ಸ್ತಾ ಇದ್ದೀರಾ?
ನೋಡಿ,
ಅಲ್ಲ ಸರ್, ಮತ್ತೆ ಯಾಕೆ ನಿಲ್ಸ್ತಾ ಇದ್ದೀರಾ ಸರ್?
ನೋಡಿ ಸರ್.
ಹೊಸದ ಹಳೇದ ಇದು?
ಯಾವ್ದು
ಸರ್ ಇಲ್ಲಿ ನೋಡಿ, ಇಲ್ಲಿ
ಇದು ಹೊಸದ ಹಳೇದ?
ಇದಕ್ ಮುಂಚೆ ಇದೆ, ಅಲ್ಲಿ ನೋಡಿ ಸರ್.
ನಾನು ಇದು ಮಾತ್ರ ಕೇಳಿದ್ದಷ್ಟೇ, ನನಗೆ ಹಳೇದ ಬಗ್ಗೆ ನನ್ಗೆ ಗೊತ್ತಿಲ್ಲ.
ಸರ್, ನಾವ್ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರೋ ಜನ ನಾವು, ನಾವೇನು ಎಲ್ಲಿಂದ ವಲಸೆ
ಸರ್ ಇಲ್ಲಿ ನೋಡಿ, ಹಳೆ ನೋಡಿ,
ಸ್ಲಂಬೋರ್ಡ್ ಹತ್ರ ತಗೊಂಡು ನೀವು ಮಾಡ್ಕೊಳ್ಳಿ, ನಂದೇನ ಅಭ್ಯಂತರ ಇಲ್ಲ.
ಬಂದಿಲ್ಲ ನಾವು.
ನಿಮ್ಮ ನಿಮ್ ಕಡೆ
ಸ್ಲಂಬೋರ್ಡ್ ಅವ್ರ ಹತ್ರದಿಂದ ಕೇಳಿ.
ಸರ್ ಸರ್ ಒಂದು ನಿಮಿಷ.
ಯಾರು
ಇಲ್ಲಿ ಮೊದಲು ಅಲ್ಲಿ ಅಂಬೇಡ್ಕರ್ ಇದು ಏನು ಗೇಟಿಗೆ ಕಲ್ಪಿದ್ರು, ಅದು ಮೊದಲಿತ್ತು ಹಳೇದು. ಅದು ಏನಾಗಿದೆ, ಸ್ಕ್ರಾಚಸ್ ಆಗಿ ಬೀಳೋ ಮಟ್ಟದಲ್ಲಿದ್ದಾಗ ಇವರು ಅದನ್ನು ರೀಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ನಿಮಗೆ ನಗರಸಭೆಗೂ ಬರೆದಿದ್ದಾರೆ ನೋಡಿ, ಲೆಟರ್ ಕೊಟ್ಟಿದ್ದಾರೆ. ನಿಮ್ಮ ನಗರಸಭೆಗೂ ಕೊಟ್ಟು ಲೆಟರ್ ಕೊಟ್ಟು ಮಾಡಿದ್ದಾರೆ.
ಹನ್ನೆರಡನೇ ತಾರೀಕು ಕೊಟ್ಟಿರೋ ಸರ್.
ಅದನ್ನು ಇರಿ ಒಂದು ನಿಮಿಷ, ಅದು ಕೊಟ್ಟಿದ್ದಾರೆ. ನಿಮ್ಮ ಕಡೆಯಿಂದನೂ ಓಕೆ ಇದೆ, ಓಕೆ ಇದೆ ಅಂದರೆ ಅವ್ರೇನು ಮಾಡ್ತಾರೆ? ನಿಮ್ಮ ಕಡೆಯಿಂದ ನೀವು ಓಕೆ ಕೊಟ್ಟಿಲ್ಲ, ಅವ್ರು ಲೆಟರ್ ಕೊಟ್ಟಿದ್ದಾರೆ. ಎಲ್ಲ ನೋಡಿ, ಸಾರ್ವಜನಿಕರನ್ನ ಸೈನ್ ಮಾಡಿ ಕುಮಾರ್ ಅಂತ ಸರ್.
ನಿಮ್ಮ ಹೆಸರೇನಪ್ಪ? ಕುಮಾರ್.
ಹಾಂ,
ಸ್ಲಂಬೋರ್ಡ್ ಹತ್ರ ತಗೊಂಡು ನೀವು ಮಾಡ್ಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ, ನಮ್ಮವ್ರು ಯಾರೋ ಬರಲ್ಲ.
ಸರ್? ನಾವ್ ಹೇಳೋದಂದ್ರೆ ನಮ್ದು ಹಳೇದಿದ್ದಿದ್ದು ನಾವ್ ಮಾಡೋ ಹತ್ರ ಬಂದು ಯಾರು ಅದನ್ನ
ಪಬ್ಲಿಕ್ ಪಬ್ಲಿಕ್
ಇರಿ ಇರಿ.
ನಿಲ್ಸ್ಬಾರ್ದು.
ಸ್ಲಂಬೋರ್ಡ್ ಅವ್ರು ತಗೊಂಡು ಕೇಳಿಸ್ಕೊಳ್ಳಿಪ್ಪ, ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಅಲ್ಲ ಹಂಗಾದ್ರೆ ಸರ್, ನಮ್ ದೇವಸ್ಥಾನ ಕಟ್ಟಿದ್ವಿ, ದೇವಸ್ಥಾನಕ್ಕೆ ಸ್ಲಮ್ ಬೋರ್ಡ್ ಪರ್ಮಿಷನ್ ತಗೊಂಡ್ ಮಾಡಿದೀವಾ? ಹೇಳಿ ಸರ್.
ನಿಮ್ದು ಸ್ಲಂ ಬೋರ್ಡ್ ಅದು ಬರೋದು, ಅದು ಅರ್ಥ ಆಯ್ತಾ?
ಯಾವ್ದು?
ಈಗ ನೀವೇನ್ ಕಟ್ತಾ ಇದೀರ ಸ್ಲಂ ಬೋರ್ಡ್ ಬರುತ್ತೆ.
ಅದಕ್ಕೆ ಮೊದ್ಲಿಂದ ಪುತ್ಳಿ ಇದೆ ಸರ್.
ಆಯ್ತು, ಅದ್ ನಿಮಗ್ ಸೇರಿದ್ದು. ಅದ್ ನೀವು ಸರ್ಕಲ್ ಇನ್ಸ್ಪೆಕ್ಟರ್, ನನಗೆ ಪಬ್ಲಿಕ್ ಕಂಪ್ಲೇಂಟ್ ಬಂತು, ನಾನು ಕಳಿಸ್ದೆ.
ಮತ್ತೆ ನೀವ್ ಯಾಕೆ ಸರ್ ಅಪೋಸ್ ಮಾಡ್ತೀರಾ? ಕರ್ಸಿ ಸರ್, ಪಬ್ಲಿಕ್
ಏ ಎಲ್ಲಾರು ಮಾತಾಡೋ, ನಾನು ಮಾತಾಡಕ್ಕಲ್ಲ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಕರ್ಸಿ ಸರ್ ಪಬ್ಲಿಕ್ ನಾಗಾದ್ರೆ.
ಇದು ಪರಿಹಾರ ಏನಂದ್ರೆ ಸರ್ಕಲ್ ಇನ್ಸ್ಪೆಕ್ಟರ್ ಮಾತಾಡ್ಕೊಳ್ಳಿ, ಸ್ಲಂ ಬೋರ್ಡ್ ಅವ್ರು ಬರ್ತಾರ, ಅವ್ರು ಮಾತಾಡ್ಕೊಂಡು ನಿಮ್ ಕೆಲಸ ನೀವು ಮಾಡ್ಕೊಳ್ಳಿ.
ನಾವು
ನಮ್ದೇನೋ ಅಭ್ಯಂತರ ಇಲ್ಲ, ನಗರಸಭೆ ನಮ್ದೇನು ಅಭ್ಯಂತರ ಇಲ್ಲ.
ಸರ್ ಮಾತಾಡೋದೇನಿಲ್ಲ ಸರ್, ಮಾತಾಡೋದೇನಿಲ್ಲ.
ನನಗೆ ಪಬ್ಲಿಷ್ ನೋಟಿಸ್ ಕೊಟ್ಟಿದ್ದಾರೆ.
ಈಗ ಸರ್ ಒಂದ್ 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 ಕೆಲಸ ಮಾಡಿ ಸರ್.
ಸರ್, ಪರ್ಸೆಂಟೇಜ್ ಆಫ್ ಒಪಿನಿಯನ್ ತಗೊಂಡು ನೀವು ಡಿಸೈಡ್ ಮಾಡಬೇಕು.
ನಾನಲ್ಲಪ್ಪ, ಸ್ಲಂ ಬೋರ್ಡ್ ಮಾಡ್ಕೊಳ್ಳಿ.
ಅಲ್ಲ ಸರ್, ಹೇಳೋದು.
ನೀವ್ ಯಾಕೆ ಮೇಡಮ್ ನಿಲ್ಸ್ತಾ ಇದ್ದೀರಾ
ಮತ್ತೆ ನೀವೇನು ಸರ್ ಹೇಳ್ತೀರಾ?
ಏ ಪಬ್ಲಿಕ್
ಕಟ್ಬಾರ್ದು ಅಂತ?
ನೀವು ಕಳ್ಸ್ಬೇಡಿ.
ಪಬ್ಲಿಕ್ ಕಂಪ್ಲೇಂಟ್ ಬಂದಿದೆ, ಹಂಗಾಗಿ ನಿಲ್ಸಿರೋದು ನಾವು.
ಏನಂತ ಏನಂತ ಹೇಳಿ ಮೇಡಮ್, ಅನಾಥ ಕಾಲದಿಂದ ಜೀವನ ಮಾಡ್ತಾ ಇರೋದು.
ಕೆಲಸ ಮಾಡಿ, ಈಗ ಈಗ ಒಂದು ಕೆಲಸ ಮಾಡಿ, ರಸ್ತೆ ಮೇಲೆ ಬೆಳಿಗ್ಗೆ ನಾವು ಅಡ್ಡ ಹಾಕೋಣ, ಅವರೇ ಬರ್ತಾರೆ.
ಮತ್ತೆ ಒಂದ್ ಕೆಲಸ ಮಾಡಿ,
ರೋಡೆಲ್ಲ ಬ್ಲಾಕ್ ಮಾಡಿ ಮಾಡ್ಬೇಕಾ?
ಪರ್ಮಿಷನ್ ಅವ್ರು ತಗೊಂತೀರಿ, ಅವ್ರು ನೀವು ಬರ್ತೀರಲ್ಲ, ಮಾತಾಡೋಣ.
ಅಲ್ಲ, ಇವತ್ತಿನ ದಿನ ನೀವು ಮಾಡ್ತಾರ ಕೆಲಸ ಇಡೀ ರಾಜ್ಯ ಎಲ್ಲ.
ಏ ಏನ್ ಏನ್ ಅವಾಗಿಂದ ಮಾತಾಡ್ತೀವಿ.
ಯಾವ ತರ ಯಾವ ತರ ಮಾತಾಡುದು?
ನೀವು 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 ಅಂತ ಏನ್ ಮಾಡ್ತೀರಿ?
ಇನ್ನೇನ್ ಕಾಲ್ ಇಟ್ಕೊಬೇಕಾ ನಿಮ್ದು?
ಬೇಡ ಬೇಡ
ಅಲ್ಲ, ಕಾಲ್ ಇಟ್ಕೊಬೇಕಾ ನೀವು ಅಲ್ಲ ಸರ್, ಏನ್ ಕಾಲ್ ಇಟ್ಕೊಬೇಕಾ?
ಸರಿಯಾಗಿ ಮಾತಾಡಿ, ಸರಿಯಾಗಿ ಮಾತಾಡಿ.
ಅಲ್ಲ, ಕಾಲ್ ಇಟ್ಕೊಬೇಕಾ?
ಒಬ್ರ ಒಬ್ರು ಮಾತಾಡಿ, ಒಬ್ರು ಎಲ್ಲರೂ ಮಾತಾಡ, ನಾನೇನ್ ಮಾತಾಡ್ಲಿ?
ಹೌದು ಸರ್, ಇದಕ್ಕೆ ನಾವು ಪರ್ಮಿಷನ್ ತಗೊಂಡಿಲ್ಲ.
ಯಾಕೆ ಅಪೋಸ್ ಮಾಡ್ತಾ ಇದೀರಾ?
ನಾನು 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 ಅಪೋಸ್, ಒಂದ್ ನಿಮಿಷ ಕೇಳಿಸ್ಕೊಳ್ಳಿಪ್ಪ,
ಯಾಕೆ ಸರ್ ಅಪೋಸ್ ಮಾಡ್ತಾ ಇದೀರಾ?
ಅಲ್ಲಿ ಮೊದಲು ಸ್ಟ್ಯಾಚು ಇತ್ತು.
ನಾವು ಅಪೋಸ್ ಮಾಡ್ತಾ ಇಲ್ಲ. ಮೇಡಮ್
ಸೌಜನ್ಯದಿಂದ ಮಾತಾಡಿ.
ಆ
ಏನ್
ಇರಿ ಇರಿ, ನಾನು
ಸ್ಟ್ಯಾಚು
ಮಾತಾಡ್ತೀರಾ ನೀವು?
ಏನಕ್ಕ
ಶಿಥಿಲವಾಗಿದೆ ಅಂತ
ರೇ ನಾನು ಹೇಳ್ತೀನಿ ಕೇಳಿ.
ಸೌಜನ್ಯದಿಂದ ಮಾತಾಡಿ ನೀವು.
ಹೇಳ್ಬಿಟ್ಟು ಅದನ್ನು ತೆಗೆದುಬಿಟ್ಟು ಹೊಸದಾಗಿ
ಕಾಲಿಟ್ಕೋಬೇಕಾ
ನೀವು
ರೆಡಿ
ಮಾತಾಡ್ಬೇಕಾ
ಮತ್ತೆ
ಮಾಡ್ತಾರೆ.
ಮಾತಾಡಿ.
ಯಾವ ತರ ಮಾತಾಡ್ತಾ ಇದೀರಾ?
ನಾನು ಮಾತಾಡೋಕೆ ಅವಕಾಶ ಕೊಡ್ರಪ್ಪ.
ಇದು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು
ನಮ್ ನಮ್ಮ ನಮ್ಮ ಪುತ್ಳಿನ
ನೋಡಪ್ಪ, ನಗರ ಏ ಕೇಳಿಸ್ಕೊಳ್ರಿ,
ಮಾರುತಿ ವಿಗ್ರಹ
ನಮ್ಮ ಪುತ್ಳಿನ ನಾವ್ ನಿರ್ಮಾಣ, ನಾವ್ ಯಾರ ಹತ್ರ ಬಂದೇನ್ ಭಿಕ್ಷೆ ಬೇಡಿಲ್ವೇ?
ಇಲ್ಲಿ ಕೇಳಿಸ್ಕೊಳ್ಳಿ,
ನೀವು ಕಟ್ಕೊಡ್ರಿ ಅಂತ ನಾವೇನ್ ನಿಮ್ಮ ಹತ್ರ ಒಂದು
ಗಂಗಮ್ಮನ ಪಾಳ್ಯ ಬಿಟ್ಟು ಒಂದು ಸ್ವಲ್ಪ ಇದ್ರಲ್ಲಿ
ಇಲ್ಲಿ ಕೇಳಿಸ್ಕೊಳ್ಳಿಪ್ಪ, ನಮ್ದೇ ಏ ಕೇಳಿಸ್ಕೊಳ್ಳಿಪ್ಪ.
ಕೇಳಿಲ್ವಲ್ವಾ? ಮೊದ್ಲಿಂದ ಇದೆ ಸರ್, ಮೊದ್ಲಿಂದ ಇದೆ.
ಆಯ್ತು, ನಾನ್ ಅಪೋಸ್ ಮಾಡ್ಲಿಲ್ಲ.
ಅದನ್ನ ನೀವ್ ಯಾಕೆ ಸರ್ ಅಪೋಸ್ ಮಾಡ್ತೀರಾ? ಮತ್ತೆ ನೀವ್ ಕಳ್ಸ್ಕೊಡ್ತೀರ ಯಾಕೆ ಸರ್ ತಪ್ಪು ಮಾಡ್ತಾರೆ?
ನಾನ್ ಮಾತಾಡಕ್ ಅವಕಾಶ ಕೊಡ್ರಿ, ನಾನ್ ಮಾತಾಡಕ್ ಅವಕಾಶ ಕೊಡ್ರಿ.
ಅದೇನ್ ಸರ್ ಹಂಗ್ ಮಾತಾಡ್ತೀರಾ? ಏನ್ ಹೊಡಿತೀರಾ?
ಎಲ್ಲ
ಏನ್ ಹೊಡಿತೀರಾ? ಹೊಡಿತೀರಾ? ಏನ್ ಮಾಡ್ತೀರಾ?
ಎಲ್ಲ
ಅರೆಸ್ಟ್ ಮಾಡ್ತೀರಾ ಅಂತ ನೀವು? ಅಲ್ಲ, ಅರೆಸ್ಟ್ ಮಾಡ್ತೀರಾ? ಏನು ಇನ್ನೇನು ಮಾತಾಡ್ತಾ ಇರೋದು?
ಯಾರಿಗೆ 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 ಮಾಡ್ಲಿ, ಯಾರಿಗೆ ಆನ್ಸರ್ ಮಾಡಿ,
ನೀವೇನ್ ಮಾತಾಡ್ತಾ ಇರೋದು? ಏ, ನೀವ್ ಏ ನೀವೇನು ಪಬ್ಲಿಕ್ ಸರ್ವಿಸ್ ಮಾಡೋದಕ್ಕೆ
ಒಬ್ಬರಿಗೆ ಮಾಡಿ ನೀವು.
ಯಾರಿಗೆ?
ಮಾಡಿ ಎಲ್ಲ ಮಾಡಿ, ಮಾಡಿ ಎಲ್ಲ ಮಾಡಿ.
ಆಯ್ತು, ಬೇರೆಯವ್ರು ಸುಮ್ಮನೆ ಬೇರೆಯವ್ರು ನೋಡಪ್ಪ.
ಹ್ಮ್ ಹೇಳಿ.
ಇಲ್ಲಿ ನಮಗೂ ಬೆಳಗ್ಗೆಯಿಂದ ಮೀಟಿಂಗ್ ಆಗಿದೆ, ತಾಳ್ಮೆ ಕಟ್ಟೆ ನಮಗೂ ಹೊಡೆದಿದೆ.
ಹಾ,
ಮೂರ್ ದಿನದಿಂದ ಮೀಟಿಂಗ್ ಮಾಡ್ತಾ ಇದ್ವಿ. ನಾನು ಒಂದೇ ಒಂದು ಹೇಳ್ತಾ ಇದ್ದೀನಿ, ನೀವೇನಿದೆ ಹಳೇದಿದ್ರೆ ಮಾಡ್ಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ, ಅರ್ಥ ಆಯ್ತಾ?
ಸರಿ ಬಿಡು, ಹಳೇದಿತ್ತು ನಾವು ಮಾಡ್ತೀವಿ.
ಹೊಸದೇನಾದ್ರೂ ಮಾಡೋದಿದ್ರೆ ಪರ್ಮಿಷನ್ ಮಾಡ್ಕೊಳ್ಳಿ, ನಂದೇನು ಅಭ್ಯಂತರ?
ಅವರು ಲೆಟರ್ ಹೇಳಿದ್ದಾರೆ, ಹಳೇದನ್ನ ಶಿಥಿಲವಾಗಿರೋದನ್ನ.
ಇನ್ನೊಂದು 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 ಮೀಟಿಂಗ್.
ರೀಸ್ ಮಾಡ್ತಾರೆ ಅಷ್ಟೇ ಅದು.
ಸರಿ.